ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತು ಊರಿಗೆ ಹೋಗೋದು ಇರೋದ್ರಿಂದ ಅರ್ಲಿ ಮಾರ್ನಿಂಗ್ ಫೋರ್ ತರ್ಟಿಗೆಲ್ಲ ಎದ್ದು, ಸೊ ಫೈವ್ ಫಿಫ್ಟೀನ್ ಅಷ್ಟೊತ್ತಿಗೆಲ್ಲ ರೆಡಿಯಾಗಿಬಿಟ್ಟಿದ್ವಿ. ಸೊ ಪ್ರತಿ ಸಲ ಊರಿಗೆ ಹೋಗೋದಿತ್ತು ಅಂತ ಅಂದ್ರೆ ಫೈವ್ ಓ ಕ್ಲಾಕಿಗೆ ಹಿಂಗೆ ಎದ್ದು ಹಿಂಗೆ ಮುಖಲೋರ್ನ್ಯಾಗ ಪಟ್ಟಂತ ರೆಡಿಯಾಗಿ ಹೋಗ್ಬಿಡ್ತಿದ್ವಿ. ಯಾಕಂದ್ರೆ ಹಸ್ಬೆಂಡ್ ಇರ್ತಿ ಇರ್ತಿದ್ರಲ್ಲ, ಸೊ ಅವರು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಿದ್ರು. ಸೊ ಹಸ್ಬೆಂಡ್ ಊರಿಗೆ ಹೋಗಿರೋದ್ರಿಂದ ನಾವೆಲ್ಲ ಎದ್ದು ನಾವೆಲ್ಲ ರೆಡಿ ಮಾಡ್ಕೊಂಡು ಹೋಗ್ಬೇಕಂತೇಳಿ ಒಂದು ಹಾಫ್ ಆನ್ ಅವರ್ ಜಲ್ದಿ ಎದ್ರಾಯ್ತು ಅಂತೇಳಿ ಫೋರ್ ತರ್ಟಿಗೆಲ್ಲ ಎದ್ಬಿಟ್ವಿ ನೋಡ್ರಿ. ಸೊ ತಮ್ಮ ಅಲಾರಾಮ್ ಇಟ್ಟಿದ್ದ, ಬಂದು ಎಬ್ಸಿದ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಇವತ್ತು ರಕ್ಷಾಬಂಧನ ಹಬ್ಬ ಇರೋದ್ರಿಂದ ಸೊ ತಮ್ಮಗೂ ರಾಖಿ ಕಟ್ಟಿ ಹೋಗೋದಿತ್ತು. ಸೊ ಹಿಂದಿನ ದಿನ ಎಲ್ಲ ರಾಖಿ ಕಟ್ಟೋಕ್ಕೆಲ್ಲ ಆರತಿ ತಾಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಎಣ್ಣೆ ಹಾಕಿ ದೀಪ ಹಚ್ಚಿ ಈಗ ನೋಡ್ರಿ ತಮ್ಮಗ ರಾಖಿ ಕಟ್ಟಿದೆ. ಸೊ ಇದು ಅಣ್ಣ ತಂಗಿ ಮತ್ತು ಅಕ್ಕ ತಮ್ಮಂದಿರ ಹಬ್ಬ ಅಂತಂದು ಹೇಳ್ಬೋದು. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸ್ ನಿಮ್ಮ ಅಣ್ಣಂದಿರಿಗೆ ತಮ್ಮಂದಿರಿಗೆ ರಾಖಿ ಕಟ್ಟಿದ್ರೆ ಏನು ಏನೆಲ್ಲ ಗಿಫ್ಟ್ ಕೊಟ್ಟರು ನಿಮ್ಮ ಅಣ್ಣಂದಿರು ತಮ್ಮಂದಿರು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.
ಸೊ ಎಸ್ ನೋಡ್ರಿ, ತಮ್ಮಗೆ ಈಗ ರಾಖಿ ಕಟ್ಟೆ, ಈಗ ಊರಿಗೆ ಹೋಗಬೇಕು. ಹೋಗೋಣ? ಸೊ ಬರ್ರಿ ಊರಿಗೆ ಹೋಗೋಣ ಅಂತ. ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಅವರೆಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ, ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಅರವಿಂದ್ ವಿಶ್ ಮಾಡ್ಬಾ, ಅರವಿಂದ್ ವಿಶ್ ಮಾಡ್ಬಾ.
ಏನು?
ಹ್ಞೂ ವಿಶ್ ಮಾಡ, ಹ್ಯಾಪಿ ರಕ್ಷಾಬಂಧನ.
ಹ್ಯಾಪಿ ರಕ್ಷಾಬಂಧನ್ ಫ್ರೆಂಡ್ಸ್.
ಹ್ಞೂ ನೋಡ್ರಿ, ಅರವಿಂದ್ ಅಂಕರ ಅಡ್ವಾನ್ಸ್ ಅವ್ರ ಅಕ್ಕ ಅಲ್ಲೇ ಹಾಸ್ಟೆಲ್ ಒಳಗನ ರಾಖಿ ಕಟ್ಟ್ಯಾಳ, ಸೊ ಅಲ್ಲೇ ಕಟ್ಟಿಸ್ಕೊಂಬಂದೇನಿ. ಸೊ ಬರ್ರಿ, ಈಗ ಟೈಮ್ ಆಗೈತಿ.
ಸ್ಕೂಲ್ನಾಗ ಇನ್ನ ಭಾಳ ಕಟ್ಟುತ್ತಾರ.
ನೋಡಿ, ಐದು ಗಂಟೆಗೆ ಹೇಳ್ತಿದ್ವಿ ಪ್ರತಿ ಸಲ ಊರಿಗೆ ಹೋಗುವಾಗ. ಸೊ ಈ ಸಲ ಒಂದು ಹಾಫ್ ಆನ್ ಅವರ್ ಜಲ್ದಿನೇ ಇದ್ದೀವಿ, ಯಾಕಂತಂದ್ರೆ ಊರಿಗೆ ಹೋಗೋದೈತಲ್ಲ. ಆ್ಯಂಡ್
ಮಮ್ಮಿ, ಮಂಡೇ ಒಂದು ಆಕ್ಟಿವಿಟಿ ಮಾಡ್ಯಾರ, ಹುಡುಗ್ಯಾರಿಗೆ ನಾವು ಗಿಫ್ಟ್ ಕೊಡ್ಬೇಕು, ನಮಗೆ ಅವ್ರ ರಾಖಿ ಕಟ್.
ಹೌದು, ಸೊ ಬರ್ರಿ ಈಗ ಹೋಗೋಣಂತ. ಹಾಫ್ ಆನ್ ಅವರ್ ಯಾಕೆ ಜಲ್ದಿ ಎದ್ದೀವಿ ಅಂತಂದ್ರೆ ತಮ್ಮಗೆ ರಾಖಿ ಕಟ್ಟಿ ಹೋಗ್ಬೇಕಲ್ಲ. ಸೊ ನಾನು ಹಿಂದಿನ ದಿನ ನೆನೆನ ಕಟ್ಟಬೇಕು ಅಂತ ಅಂದ್ಕೊಂಡೆ, ನಾಳೆಗನ ಕಟ್ಟಕ್ಕಂತೇಳಿ ಅಂತಂದ ನಮ್ಮ ತಮ್ಮ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಜಲ್ದಿ ಎದ್ದು ಈಗ ರಾಖಿ ಕಟ್ಟಿದೆ ನೋಡ್ರಿ. ಬರ್ರಿ ಈಗ ಹೋಗೋಣ ಅಂತ ರೆಡಿ ಅಂತೂ ಆಗಿನಿ. ಸೊ ಊರಿಗೆ ಹೋಗಿ ಇನ್ನೂ ಇಬ್ಬರು ತಮ್ಮರಿಗೆ ರಾಖಿ ಕಟ್ಟಿ ಬರೋಣಂತ. ಬರ್ರಿ, ವ್ಲಾಗ್ ಹೆಂಗೆ ಹೋಗುತ್ತೆ ಏನ ಅಂತ ನೋಡೋಣಂತ. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ ವ್ಲಾಗ್. ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಜಾಕೆಟ್ ಹಾಕೋ ಅರವಿಂದ್.
ಅರ್ಲಿ ಮಾರ್ನಿಂಗು ನಾಲ್ಕೂವರೆಗೆಲ್ಲ ಎದ್ದು ಐದೂವರೆನಷ್ಟೊತ್ತಿಗೆ ತಮ್ಮಗ ರಾಖಿ ಕಟ್ಟಿ ರೆಡಿ ಆದ್ವಿ. ಬಟ್ ಏನಂದ್ರೆ ಹತ್ತು ನಿಮಿಷ ಬೈಕ್ ಸ್ಟಾರ್ಟ್ ಮಾಡೋದ್ರೊಳಗನ ಹೋಯ್ತು ನೋಡ್ರಿ ಟೈಮು. ಟೈಮ್ ಒಂದು ಆಗಕ್ಕಂತೈತಿ, ಇನ್ನೊಂದು ಇಪ್ಪತ್ತು ನಿಮಿಷ ಅಷ್ಟೈತಿ. ಬೈಕ್ ಒಂದು ಸ್ಟಾರ್ಟ್ ಆಗೋವಲ್ದು. ಸೊ ಹಸ್ಬೆಂಡ್ ಒಂದಿಲ್ಲ, ತಮ್ಮನ ನಮ್ಮನ್ನೀಗ ಬಸ್ ಸ್ಟಾಪ್ವರೆಗೂ ಬೈಕ್ ಮ್ಯಾಗ ಬಿಟ್ಟು ಬರಾಕಂತನ. ಅದು ಫಸ್ಟ್ ಟೈಮು ಅವ ಬೈಕ್ ಓಡಿಸುವಾಗ ನಾ ಬೈಕ್ ಮ್ಯಾಗ ಕುಂತಿರೋದು ಫಸ್ಟ್ ಟೈಮ್ ಕರ್ಕೊಂಡು ಹೊಂಟಾನ. ಅದು ಅರ್ಲಿ ಮಾರ್ನಿಂಗ್ ಎಲ್ಲ ಏನು ವೆಹಿಕಲ್ಸ್ ಎಲ್ಲ ಭಾಳ ಅಡ್ಡಾಡ್ತಿರಂಗಿಲ್ಲ. ಸೊ ಹಾಗಾಗಿ ಕರ್ಕೊಂಡು ಹೊಂಟ ನೋಡ್ರಿ. ಬೈಕ್ ಒಂದು ಸ್ಟಾರ್ಟ್ ಆಗಲಿಲ್ಲಲ್ಲ, ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಬೈಕ್ ಸ್ಟಾರ್ಟನ ಆಗವಲ್ದು ಅಂತೆ. ಫೋನ್ ಮಾಡೋದ್ಲೆ ಸ್ಟಾರ್ಟ್ ಆಗೇ ಬಿಡ್ತು. ಸೊ ನೋಡು ನೋಡು ಒಂದು ಎರಡು ಸಲ ಬಂದು ಬಿತ್ತು. ಸೊ ಹೆಂಗೆ ಬಂದ್ವಿ ನೋಡ್ರಿ, ಒಟ್ಟು ಬಸ್ ಸ್ಟಾಪಿಗೆ ಬಂದ್ವಿ. ಸೊ ನೋಡ್ತಾ ಇರ್ಬೋದು.
ಬೈಕ್ ಒಂದು ಚಲೋ ಆಗ್ತಿರ್ಲಿಲ್ಲ, ಎಲ್ಲಿ ಬಸ್ ಮಿಸ್ ಆಗುತ್ತೋ ಅಂತ ಅಂದ್ಕೊಂಡೆ.
ಇಪ್ಪತ್ತು ಮಿನಿಟ್ ಇನ್ ಇಪ್ಪತ್ತು ನಿಮಿಷ ಅಂದಿಲ್ಲ, ಆಮೇಲೆ ಗಾಡಿ ಚಾಲು ಆತು.
ಇನ್ನೂ ಹದಿನೈದು ನಿಮಿಷ ಐತೆ ನೋಡ್ರಿ, ಆರು ಗಂಟೆಗೆ. ಹ್ಞೂ ಹ್ಞೂ ಇನ್ನೊಂದು ಐದು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷದಾಗ ಬಸ್ ಬಿಡ್ತೈತಿ. ಬಸ್ ನೋಡ್ರಿ ಖಾಲಿ ಖಾಲಿನೇ ಐತಿ. ಸೊ ನೋಡ್ತಾ ಇರ್ಬೋದು, ಒಂದು ನಾಲ್ಕೈದು ಮಂದಿ ಅಷ್ಟೇ ಕುಂತೇವಿ. ಬೆಳಗ್ಗೆ ಟೈಮಲ್ಲಿ ಟ್ರಾವೆಲ್ ಮಾಡಿದ್ರೆ ಖಾಲಿನೇ ಇರ್ತೈತಿ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು.
ಎಸ್ ಈಗ ನೋಡ್ರಿ ಬೆಳಕಾಗಿಂದ ಈಗ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ. ನಮ್ಮೂರು ಬರೋಕೆ ಇನ್ನೊಂದು ತಾಸನ ದೇಡ್ ತಾಸು ಇತ್ತು. ಸೊ ಅವಾಗ ಬ್ಲಾಗ್ ಕಂಟಿನ್ಯೂ ಮಾಡಿದೆ. ಸೊ ಅಲ್ಲಿವರೆಗೂ ಮಸ್ತ್ ನಿದ್ದೆ ಮಾಡಿದೆ ನೋಡ್ರಿ. ಅರುಣ್ ಮತ್ತು ನಾನು, ಯಾಕಂತಂದ್ರೆ ಬೆಳಗ್ಗೆ ಜಲ್ದಿನೇ ಎದ್ದಿರ್ತೀವಲ್ಲ, ಸೊ ಹಂಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಸ್ನ್ಯಾಗ ನಿದ್ದೆ ಮಾಡಿದ್ರಾಯ್ತು ಅಂತೇಳಿ. ಆ್ಯಂಡ್ ನಮ್ಮ ಬಾಜುಕೂ ಬೆಳಗಾದವ್ರನ್ನ ಕುಂತಿದ್ರು ಒಬ್ರು ಅಣ್ಣಾರ ಸಾಂಬ್ರದಾರ ಅಂತೇಳಿ ಹೂವು ವ್ಯಾಪಾರ ಮಾಡ್ತಾರಂತ. ಸೊ ಇವಾಗ ಊರಿಗೆ ಹೊಂಟೀವಿ ಅಂದ ಕೂಡಲೇ ಅವರು ಅಂದ್ರೆ ಬನಶಂಕರಿ ದೇವಸ್ಥಾನಕ್ಕೆ ಹೊಂಟಿದ್ರಂತ, ಅವ್ರ ಮನೆ ದೇವ್ರಂತ, ನಾವು ಅಲ್ಲಿಗೆ ಹೊಂಟೀವಿ ಅಂತೇಳಿ ಅಂದ್ಕೊಂಡಾರ. ನಮ್ಮದು ತವ್ರ ಮನೆ ಬದಾಮಿ ಅಂದ್ಕೂಡಲೇ ಓ ರಾಖಿ ಕಟ್ಟಕ ಅಂತ ಅಂತ ಅಂದರು. ಹೌದ್ರಿ ಅಂತಂದ್ವಿ. ಆ್ಯಂಡ್ ನಮಗೂ ಅಕ್ಕ ತಂಗಿ, ನಮಗೂ ಅಕ್ಕಾರದಾರ, ಇದ್ದು ಉಪಯೋಗ ಇಲ್ಲ ನೋಡ್ರಿ ಅಂತಂದ್ರೆ, ಯಾಕ್ರಿ ಅಂತಂದು ಕೇಳಿದೆ. ಜಗಳ ಮಾತಾಡಂಗಿಲ್ಲ ಅಂತಂದರು. ಬೇಜಾರಾಯಿತು ಒಂದು ಕ್ಷಣ, ನಮ್ಮ ಇದ್ದು ಉಪಯೋಗ ಇಲ್ಲ ಅಂತಂದ್ರಲ್ಲ ರಾಖಿ ಕಟ್ಟಕ್ಕೆ. ಸೊ ಹಾಗಾಗಿ ಒಂದು ಕ್ಷಣ ನನಗೆ ಅನ್ನಿಸ್ತು, ಏನಂತಂದ್ರೆ ಹೆಂಗಿದ್ರು ರಾಖಿ ಇದ್ವಲ್ಲ ಬ್ಯಾಗ್ನಾಗ ಕಟ್ಲಾ ಏನು ಮಾಡಲಿ ಅಂತೇಳಿ. ಸೊ ಇನ್ನೊಂದೇನಂದ್ರೆ ಹಂಗೇನ ಕಟ್ಟಕ್ಕೆ ಹೋದ್ರೆ ದುಡ್ಡಿಗೋಸ್ಕರ ಕಟ್ತಾರಂತ ಈ ರೀತಿ ಏನೋ ಭಾವನೆ ಬರುತ್ತೆ. ಸೊ ಹಂಗಾಗಿ ಸುಮ್ಮನೆ ಯಾಕಂತ ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ಕೆಲವರೆಲ್ಲ ಹಂಗೆ ಅನ್ಕೊಂತಾರ, ರಾಖಿ ಕಟ್ಟನ ನಮ್ಮ ಜೇಬಿಗೆ ಕತ್ರಿ ಬಿತ್ತು ಇನ್ನ ಅಂತಂದು. ಸೊ ನಮಗೂ ದುಡ್ಡಿಗೋಸ್ಕರ ರಾಖಿ ಕಟ್ಟಕ್ಕದು ಇಷ್ಟ ಇಲ್ಲ.
ಸೊ ಎಸ್ ಈಗ ನೋಡ್ರಿ ಟೈಮು ಹತ್ತು ಇಪ್ಪತ್ತಾಯ್ತು. ಸೊ ಬದಾಮಿಗೆ ಬಂದ್ವಿ. ಈಗ ರಾಖಿ ತಗೊಂಡ್ ಹೋಗ್ಬೇಕು. ರಾಖಿ ಅದಾವ ಬಿಡ್ರಿ, ಎರಡು ಅದಾವ ರಾಖಿ. ಬಟ್ ಏನಂದ್ರ ಸಣ್ಣ ಅದಾವ, ಕೈಯಾಗ ಕಟ್ಟಿದ್ರು ಕಾಣಂಗಿಲ್ಲ ಅವು. ಹಾಗಾಗಿ ಒಂದ್ ಸ್ವಲ್ಪ ದೊಡ್ಡ ಇರ್ತಾವಲ್ಲ ಚಂದಾಗ, ಸೊ ಅಂತ ತಗೊಂಡ್ ಹೋಗೋಣ ಅಂತಂದು ಬಂದೇನಿ. ಮತ್ತ ಬೆಂಗಳೂರಿನ್ಯಾಗ ನಮ್ಮ ಅರುಣ್ ಅಕ್ಕಾರ ಅದಾರಲ್ಲ, ಸುಚಿತ್ರ ಬಸಮ್ಮ, ಸೊ ಅವರು ಈಗ ಬಸ್ನಾಗ ಇರುವಾಗ ಫೋನ್ ಹಚ್ಚಿದ್ರು, ನಮ್ಮ ಪಾಲಿನ ರಾಖಿ ಕಟ್ಬೇ ತಮ್ಮಗ ಅಂತಂದು. ಸೊ ಹಂಗಾಗಿ ಅವ್ರು ಹೇಳ್ಯಾರಲ್ಲ, ಮತ್ತ ತಗೊಂಡ್ ಹೋಗ್ಬೇಕು. ಇಲ್ಲಿ ತಡ್ರಿ.
ಭಾಳ ದೊಡ್ಡ ಅದಾವು.
ಎಷ್ಟ್ರಿ ರಾಖಿ ಇವು?
ಅರವತ್ತು.
ಇಂಥವ್ ಇಂಥವಿಲ್ರಿ, ಇನ್ನೂ ಸ್ವಲ್ಪ ಚಂದನು ಈ ಟೈಪ್ ಒಳಗ್ರಿ.
ಎಲ್ಲ ಖಾಲಿ ಆದವ್ರಿ. ಮಮ್ಮಿ ಎಲ್
ಇದು ಇದು ಡಾಲರ್ ತರ ಐತಿ ಇದು.
ಹಾ
ಸರಿ ಬ್ಯಾಡ, ಸರಿ ಅದ ಬ್ಯಾರ ನೋಡು.
ಇನ್ನ ಡಾಲರ್
ಹಾ ಅರೆ ನೋಡಿಲ್ಲ, ಇನ್ನೂರು ರಾಖಿ
ನನ್ನ
ಎದುರ್ದನ ಇದು ರಾಖಿ. ಗಣೇಶ ಐತ್ ನೋಡ್ರಿ ಇದ್ರಾಗ.
ಮಮ್ಮಿ ಗಣೇಶ ಅಂತ ತಗೋ.
ಹಾ
ಗಣೇಶ
ಇವು ಎಷ್ಟ್ರಿ?
ಸೊ ಎಸ್ ಈಗ ನೋಡ್ರಿ, ಮತ್ತು ಬೇರೆ ಕಡೆ ಬಂದೆ, ಅಲ್ಲಿ ಚೆನ್ನಾಗಿರಲಿಲ್ಲ ರಾಖಿ. ನನಗೆ ಬೇಕಾಗಿರುವಂಥದ್ದು ಈ ಟೈಪ್ ಒಳಗೆ ಬೇಕಾಗಿತ್ತದು, ಸ್ವಲ್ಪ ದೊಡ್ಡ ಸೈಜಲ್ಲಿ ಚೆನ್ನಾಗಿ ನೋಡೋಕೆ ಲುಕ್ಕಾಗಿರಬೇಕು. ಮೊದಲೆಲ್ಲ ರಾಖಿ ಅಂದ್ರೆ ಇದೇ ಟೈಪೇ ಬರ್ತಾಯಿದ್ದು, ಇವಾಗ ಸ್ವಲ್ಪ ಫ್ಯಾಷನ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ಬರ್ತಾವು. ಬಟ್ ಅವೆಲ್ಲ ಕೈ ಕಟ್ಟಿದ್ರೆ ಅಷ್ಟು ಎದ್ದು ಕಾಣಂಗಿಲ್ಲ. ಸೊ ಇದು ಒಂದು ಕಟ್ಟಿದ್ರೆ ಕೈ ತುಂಬ್ದಂಗೆ ಆಗತ್ತೆ. ಬಟ್ ಒಂದೇ ಕಟ್ಟಿದ್ರೆ ಅಷ್ಟು ಚಂದ. ಎರಡು ಮೂರು ಈ ರೀತಿ ಕಟ್ಟಿದ್ರೆ ನೋಡೋಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಬಟ್ ತುಂಬ ರಾಖಿ ಕಟ್ತೀವಿ ಅಂತಂದ್ರೆ ಅಲ್ಲದೆಲ್ಲ ಸಣ್ಣ ಸಣ್ಣ ಸೊ ಅಂತ ಕೊಟ್ಟಿದ್ರೆ ಚೆನ್ನಾಗಿರ್ತಾವೆ. ಸೊ ನನಗೆ ಇದೇ ಟೈಪ್ ಇಷ್ಟ ಅಂತೇಳಿ ತೊಗೊಂಡಕ್ಕಂತೀನಿ.
ಬಂದ್ವಿ. ಮ್ಯಾನ್ ಇದು ನೋಡಕತ್ತೀರಿ ನೀವು?
ಆರಾಮದಿ?
ಹಾಂ ಆರಾಮದ. ನೀನು?
ಅವನು ಚೀಲ ಯಾಕೆ
ಯಾರು ಬಂದಿಲ್ಲ ಇವರು?
ಇಲ್ಲ ಬರ್ತಾರ.
ನಾವನ ಈಗ
ಹಾ, ನೀವು ಫಸ್ಟ್.
ಯಾವಾಗ ಬರ್ತಾರ ಅವ್ರು?
ಬರ್ತಾರ ಅವರು.
ಏನು ಕುರ್ಚೆ ಗಿರ್ಚಾಗ ಸಂಗೀತ?
ನೀ ಬರ್ತೀಯ ಅಂತೀಯಾರಿ?
ಹ್ಞೂ ಅಲ್ಲಿ ಎರಡು ಕುರ್ಚೆ. ಮಾಮ ಹೋದ್ನ ರಾಖಿ ಕಟ್ಟಸ್ಕೊಂಡ್?
ಬರ್ತಾನ, ಇನ್ನೂ ಕಟ್ಟಿಸುವಂದಿಲ್ಲ, ಹಂಗ ಹೋಗ್ಯಾನ, ಬರ್ತೀನಂತೆ ಒಳ್ಳೆ.
ಏನ್ ರಾಖಿ ಕಟ್ಟಕ್ಕೆಲ್ಲ ಸಂಗೀತ ಮಾಡಿನ?
ನಾ ರೊಕ್ಕಿ ಕಟ್ಟಿನವ.
ಕಟ್ಬಿಟ್ಟಿ?
ಹಾ, ಕರನ ಕೇಳಲ್ಲ.
ಹಾಂ ಹೌದಾ ಬೇ?
ಕಟ್ಟಿಲ್ಲ.
ಹಾಂ ನೋಡಿಕಿನ್ನ.
ಕರನ ಆಕೆ ಅಣ್ಣ ಹೊಲಕ್ ಹೋದವ.
ಮತ್ತೆ ಯಾಕ ಹೊಲಕ್ಕೆ ಹೋಗ್ತೀನಂದ?
ಕಟ್ಟಿದ.
ಮತ್ ನಾನು
ನೀನು ಕಟ್ಟು ಬರ್ತಾನಂತ ಹೇಳಿ.
ಮತ್ ಬರ್ತಾನ ಆಗ ಅಷ್ಟು ಕಟ್ತಿದ್ವಿಲ್ಲ.
ಪಾಸ್ ಕೊಡುತ್ತಲ್ಲ, ಅದಕ್ಕ ನಾ ಒಣಗಿ ಮಾಡಿದೆ.
ಹ್ಮ್
ನಾನು ರಾಖಿ ತೋರಿಸ್.
ನೀನು ರಾಖಿ ತೋರ್ಸಿ.
ಎಲ್ಲಪ್ಪ ರಾಜ?
ಬಸ್ನಾಗಿರೋ ಸುಚಿತ್ರ
ಎಲ್ಲಿಟ್ಟೆ
ಕಟ್ಟಿ ಕಟ್ಟಿಲ್ಲನ?
ಫೋನ್ ಮಾಡಿದ್ರು,
ಎಲ್ಲಿಟ್ಟೆ?
ಹ್ಞೂ.
ಹ್ಮ್.
ರಾಖಿ ನಮ್ಮ ತಲೆಯಿಂದ ಕಟ್ಟು ಅಂತೇಳಿ. ಅದಕ್ಕೆ ತೊಗೊಂಬಂದೆ ಬರುವಾಗ. ಹಿಂದದ ನೋಡು.
ಎಂತಾವು? ಎಷ್ಟು ರೂಪಾಯಿ?
ಯವ್ವ ಏನು ತುಟ್ಟಿ ಹೇಳ್ತಾರ. ಸರಿ ಅಲ್ವೇನ ಇಲ್ಲದ ಮತ್ತೆ ನೀ ಎಲ್ಲ ಗಜಿ ಬಿಜಿ
ಹೌದು.
ಏ ತುಟ್ಟಿ ಅಲ್ಲಿ.
ಮಾಡ್ಬಿಡ.
ಸರಿ.
ನೀನು ಸಿಗನಲ್ಲ ರಾಖಿ. ಸರಿ ಗಜಿ
ಇಟ್ಕೊಂಡಿಲ್ಲ.
ಒಂದು ಅಲ್ಲೇ ಕಟ್ಟಿ ಬಂದಾಳ, ಎರಡು ತಂದಾಳ ಆಕಿ.
ಹ್ಮ್.
ಇಲ್ಲ, ಒಂದು ಮನ್ಯಾಗಿದ್ದು ಅದಕ್ಕೆ ಕಟ್ಟಿ ಬಂದೆ.
ಹ್ಞೂ.
ಇದು ಬರೋ ಮುಂದೆ ತೊಗೊಂಬಂದೆ.
ಏನ್ ರಾಖಿ ಚಂದದವಲ್ಲ, ಚಂದದವಲ್ಲ.
ಹ್ಞೂ ಸಣ್ಣ ಹುಡುಗ ಸಣ್ಣ ಹುಡುಗರು ರಾಖಿ. ಅರುಣ್ ಮತ್ತ
ಇಷ್ಟ ಕಟ್ಟುದನ ಹಾಳದಷ್ಟಲೆ.
ಆಯ್ತು ಸ್ವಲ್ಪ ಹಾಳೆ ತೆಗೀದು,
ನಾಳೆ ತೆಗಿಬೇಕು ಅವನ್ನ.
ಹಾಳೆ ತೆಗೀದು.
ಚಿಂಟಿ ಚಿಂಟಿ ಚಿಂಟ
ಶಾಂತವೇ ಬರ್ತಾಳ.
ಬರ್ತಾ
ಅದನ ಇಬ್ರು ಕೂಡಿ ಲಗ್ನ ಮಾಡೋದು ಇದ್ರಾಗ. ಚಿಂಟೆ ಈಕಿ ಈಕಿ ಈಗ ಇವ ಚಿ ಇವ ಇವ ಚಿನ್ನ, ಇವ ಚಿನ್ನಿ,
ಚಿನ್ನಿ ಚಿನ್ನ ಚಿನ್ನ ಚಿನ್ನ.
ಚಿನ್ನ ಚಿನ್ನಿ ಕೂಡಿ ಲಗ್ನ ಮಾಡೋದು.
ಹ್ಞೂ
ಏ
ಬರಂಗಿಲ್ಲ ಆಕೆ,
ನೋಡವ ಕೇಳ ಚಿನ್ನ.
ಬರಂಗಿಲ್ಲ ಅಲ್ಲೇ. ಹಾ ಶಾಂತ ಬರಂಗಿಲ್ಲ ಯಾಕ?
ರೊಕ್ಕ ಕೊಟ್ಟು ತಗೊಂಬರ್ತಾರೆ ಯಾವ.
ನಾನ ಮಾಡೀನಿ.
ಹಾ ಅವಕ್ಕಿ ಮಾಡ್ತಾಳ. ಅಯ್ಯೋ ಶಿವ ಶಿವ, ಐವತ್ತು ಸಾವಿರ ರೂಪಾಯಿ ಆತ.
ಉಂಡಿ ತೊಗೊಂಬಂದೈತ್ ನೋಡ್ಯವ, ನಮ್ಮ ಪಂಚಮಿ ಉಂಡಿ ತಗೋರಿ.
ಹಾಂ, ಅಲ್ಲ ತರ್ಲಿಲ್ಲ ಅಂತಿದ್ರು ಏನು ಈಕಿ.
ಹ್ಮ್ ನೋಡವ.
ನೀವು ಕೊಟ್ಟಿದ್ದಷ್ಟ ತಗೊಂಡೋಗ.
ಹ್ಞೂ, ಅಯ್ಯೋ ಒಯ್ತಾರಂತ ಎಷ್ಟೊಂದು ಖರ್ಚಿಗೆ ಮಾಡಿ
ಮಾಮನ ತೊಗೊಂಬಂದನವ, ನನಗೆ ಹೇಳಾರ್ದನ ತೊಗೊಂಬಂದನ. ಅಲ್ಲಿಗೆ ಹೋಗಿ ನಿಮ್ಮ ಓವರ್ ಕೊಟ್ಟು ಕಳಿಸ್ತಾರ, ನೀ ಹಂಗ ಬರ್ತೀನಿ ಅಂಥೇಳಿ.
ನೀ ಬಂದಾಗ ಮಾಡಿದ್ರ ಅಂತೇಳಿ ಸೊ ಇವನು ಇವನ್ ಇಂಥ ತಂದಿಟ್ಟತೆ ಈಗ ಗುಳಿಗಿನ.
ಹ್ಞೂ ಹ್ಞೂ
ಗುಳಿಗೆ ತಂದಿಟ್ಟೈತ.
ಹಾಂ, ಈಗ ಒಂದಿನ ಇರ್ತಾರೆ, ಎರಡು ದಿನ ಇರ್ತಾರೆ ಅಂತೇಳಿ ನಾವು ಹೋಗ್ತಾರೆ.
ನಾಳೆಗೆ ಹೋಗ್ತೀನಿ ನಾನು. ನಾಳೆ ಮತ್ತೆ ಸ್ಕೂಲ್ ಇರುತ್ತಲ್ಲಿ ಒಂದು. ಇವತ್ತ ನಾಳೆ ರಜಾದಿಂದ ಬನ್ನಿ, ಇಲ್ಲ ಬರ್ತಿದ್ದಿಲ್ಲ.
ಹುಲಿಯಪ್ಪನ ಇಂಥವು ಕೇಳಿದಾರೆ ಆಕಿ,
ಹ್ಞೂ
ಹ್ಮ್
ನೀನು ಇಂಥವು
ಎಂಥದ್ದು ಕಟ್ಟಿರಿ
ನಾ ಸಿಂಪಲ್ ಸಣ್ಣ ಸರ್
ಇಂಥವ ಇಂಥವು.
ಅಂಥವ ಚಂದ ಕೈಯಾಗ ರಾಖಿ ಅಂದ್ರೆ ಅಂಥವ.
ಹ್ಮ್ ನಾ ಬೆಲ್ಲದ ಅಂಗಡಿ ತರ್ತೀನಿ ಅಂದೆ.
ನಾನು ಕೇಳಿನಿಲ್ಲೇ
ನಾನು ಇದ್ದಿದ್ದಿಲ್ಲ, ಹುಡುಗಿ ತೊಗೊಂಬಂದಿನಿ ಅವ.
ಬೆಲ್ಲ
ಅಲ್ಲ, ನಾನು ಕೇಳಿನಿಲ್ಲ ಫೋನ್ ಹಚ್ಚಿ ಹೋದ ನೀನು ಜೀವನ ಇಪ್ಪತ್ತು ಮೂವತ್ತದ ಇದು.
ಹ್ಞೂ ಇಂಥವು ಇವು ಹೋದರ್ಸ್ ತೊಗೊಂಬಂದಿದ್ವಿ ಇಪ್ಪತ್ತು ಮೂವತ್ತು ಇವು.
ಹಾಂ
ಇವು ಕೈಯಾಗ ಚಂದನ ಕಾಣಲ್ಲ ಕಟ್ಟಿದ್ರ, ಕಟ್ಟಿದ್ರ ಗತಿ ಅನ್ಸುದನ ಇಲ್ಲ.
ಹ್ಞೂ
ರಾಖಿ ಅಂದ್ರೆ ಹಂಗೆ ಇರ್ಬೇಕು. ಈಗ ತಂದಿನಲ್ಲ ಅಂಥವ ನನಗಿಷ್ಟ.
ಅಲ್ಲಿ ಎದ ನೋಡ್ತಾರ ಎಲ್ಲ ಅರ್ವಿನ.
ಹುಲಿಯಪ್ಪನಿಗೇನ ಇಲ್ಲಿ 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 ತನ ಬೇಕಂತವ ಏನಾರ ಆಯ್ತು.
ಕೈ ತುಂಬ. ಹ್ಞೂ ಅಲ್ಲಿ ತನ
ನೀವು ನೀನೊಂದು ಹಾಕೊಂಡ್ ಹಾಕೊಂಡ್ ಕಟ್ರಿ ಈಗ, ಒಂದು ಇಲ್ಲಿ ಕಟ್ರಿ, ಒಂದು ಇಲ್ಲಿ ಕಟ್ರಿ, ಒಂದು ಇಲ್ಲಿ ಕಟ್ರಿ. ಅಲ್ಲಿ ಪ್ಲೇಟ್ನಾಗ ನೋಡ್ಕೊಂಬ
ಅವ ಬರೀ ಹಂಗ ಕೈ ತುಂಬ ರಾಖಿ ಬೇಕಂತ ನಾವ.
ಹ್ಮ್
ಹಂಗ ನಮ್ಗೂ ಕೈ ತುಂಬ ರೊಕ್ಕ ಕೊಡ ಅನ್ಬೇಕು ಅವಾಗ
ರೊಕ್ಕ ಕೇಳಿದ್ರ ಕಂಪ್ಲೇಂಟ್ ಕೊಡ್ತೀನಿ ನಾವು, ಹತ್ತು ರೂಪಾಯಿ ಮ್ಯಾಲ ಕೇಳಿದ್ರ ಕಂಪ್ಲೇಂಟ ಅಂತಾರ ಚನ್ನಸಪ್ಪನ.
ಅಂತನ. ಹ್ಞೂ ಕೊಡುವಾಗ ಹಂಗಾರ ತಂಗಿಯಾರ ಅಕ್ಕ ತಂಗಿಯರ ಕಂಪ್ಲೇಂಟ್ ಕೊಡುವಾಗ ಅಂದ ಅನ್ಬೇಕು.
ಈಗ ಏಯ್
ಅದು ಕಾನೂನು ಬಂದೈತಿ ಹಂಗ ಈಗ.
ಏನಂತ?
ಕಂಪ್ಲೇಂಟ್ ರೊಕ್ಕ ಕೇಳಿದ್ರ ಅವ್ರಾಗ್ಲೇ ಕೊಟ್ರ ಇಸ್ಕೋರಿ, ಕೊಡ್ಲಿಲ್ಲ ಅಂದ್ರ ನೀವ್
ನೋಡಿಲ್ಲ
ಹಾ
ಏನ್ರ ಒತ್ತಾಯ ಮಾಡಿ ಕೇಳಕತ್ರ ಕಂಪ್ಲೇಂಟ ಅಂತೇಳಿ ಕಾನೂನು ಬಂದೈತಿ.
ಅಯ್ಯೋ ಅದೇ ಕಾಮಿಡಿ ಮಾಡಿರ್ತಾರ.
ಏನ ಇಲ್ಲ ಕಾನೂನು ಹೇಳ್ಯಾರಂತ ಏನ ಬಿಡ ಹೇಳ್ಯಾರ ಒತ್ತಾಯ.
ಇಲ್ಲ ಹಂಗೇನ್ ಬಂದಿರ್ತೈತಿ ಕಾನೂನು. ಕಾಮಿಡಿ ಮಾಡಿರ್ತಾರಲ್ಲೇ.
ಇಷ್ಟ ಇಷ್ಟ ಇಂಥ ತಂದಿ ನೋಡೋಣ.
ಹ್ಞೂ
ಸಣ್ಣ ಅದಾವ ಆಕಿ.
ಎಷ್ಟು ತಂದೀವಿ?
ಮೂರು ತಂದಿ.
ನಾಲ್ಕು
ಮಾಮ ಮಾಮ ಕಟ್ ಕಳ್ಸಿದನೇ ಮಾಡಿದೆ.
ಈ ಇವ್ ನಾನು ನಾಲ್ಕು ತಂದಿನ ಬಿಡು ಮಾಮ, ಕೊಡ್ತೀನಿ ಬಾರಪ್ಪ ಅಂದ್ರೆ ಹೊಳ್ ಬರ್ತೀನಿ ಅಂತ ನಾವು ಹೊಳ್ ಬರೋಲ್ಲ, ಇಲ್ಲೇ ಇರ್ಬೇಕು ನಾವು.
ನಾಲ್ಕು.
ಈಗ ನಾ ಹೊಕ್ಕಿದ್ದೆ, ಊರಾಗ ಇರ್ತಿದ್ವಿ ಹೊಳ್ಳೆ.
ಓ, ಎದುರು ಉಂಡೆ ನಾವು ನಮಗೂ ಗೊತ್ತನ್ನಾಗೋದು ಎದುರು ಅನ್ನೋದು ಏನು ಕಸ್ಕಸಿ ಅದು ಎಳ್ಳಿನೂ ಅಲ್ಲವು. ತಿನ್ರಿ.
ಈಗ ಬರೀ ಅವಾಡಿ ಮ್ಯಾಗ ಬರ್ತಾ ಒಂದಿನ ಒಂಥರ ಹೆಚ್ಚಿಗೆ ಬಂದಾಳ ಅಂದ್ರೆ.
ಹ್ಞೂ ನಮ್ಮವನ ಹುಡುಗರು ಹುಡುಗರದು ಸಾಲಿ ಇರಂಗಿಲ್ಲ ನೋಡು.
ಇವ್ನು ಕಳಿಸ್ಬಿಡು ಈಗ ಅವ್ರ ಅಪ್ಪನ ಇವತ್ತ.
ಹ್ಞೂ
ನಾಳೆ ಒಂದಿನ ಇದ್ದು ನಾಳೆ ಹೋಗಿ ಅಂತೀನಿ ಸೋಮವಾರ.
ನೋಡ, ನಂಗೆ ಸಾಲಿ ಬೇಡ ಏನು ಬೇಡ. ಹ್ಞೂ ಹಾಂ.
ಹೊಡೆದ್ ಬಿಡ್ತೀನಿ ಅರ್ವಿನ, ನಿಂಗೆ ಇದ್ರ ಮಾಡಕತ್ರ.
ಇವತ್ತು ಹೌದು ಅರವಿಂದ, ಪಪ್ಪ ಇವತ್ತು ಹೋಗ್ತಾನೆ, ಪಪ್ಪನ ಜೋಡಿ ಹೋಗಿಬಿಡು.
ಹಾ,
ಹೆಂಗಿದ್ರು ನಿನ್ನ ಏನು
ಆಕಿ ನಮ್ಮ ಅಕ್ಕಿ ನಮ್ಮ ಮನೆಗೆ ಸಾಕಿ ಮರಿ ಮುರಿ ಮರಿ ಹೋಗು. ಯಾಕೆ ಯಾಕೆ ಮಾಡ್ತಾರ ನೋಡು.
ಸಾಲ ಐತಂದ್ರ
ಚಲೋ ಅದಾವ, ಅದ್ರ ಟೇಸ್ಟ್ ಅದಾವ, ಅದ್ರ ಎದುರು ಅನ್ನೋದು ಗೊತ್ತಾಗವಲ್ದು.
ಅರ್ವಿನ, ನಿಮ್ಮ ಅಜ್ಜಿ ಕೈಯನ್ನು ಒಂದು ಅರ್ಧ ಮುರಿಸ್ಕೊಂಬ ತಟ್ಟಗ ಕೊಡು ನಂಗೆ, ತಿಂದು ಕೊಡು.
ಕರುಮ್ ಕುರುಮ್ ಅಂತಾವ. ಚುಮ್ಮರಿ ಉಂಡೆ
ಎಳ್ಳು ಅಂದ್ವೇನ?
ಹಂಗ ಇರ್ತಾವ.
ಹೇಳುದನು ಅಲ್ಲಿ.
ಎರಡು ಅಳಿಯವು
ಹ್ಞೂ.
ಗಸಗಸನೆ ಇರ್ಬೇಕು ಬೇ.
ಕಸ ಕಸ ಹಿಂಗಾಗುಲ್ಲ.
ಹ್ಞೂ
ಬೆಲ್ಲದ ಅನ್ನ ಮಾಡ್ಯಾರ, ಬೆಲ್ಲದ ಅನ್ನ ಮಾಡಿ ಇಚ್ಚಿ ಬಿಟ್ಟಾರ.
ಹ್ಞೂ.
ಹ್ಞೂ ಉಲ್ಲಪ್ಪಿಗೆ ಹೇಳಿದ್ರಿ ನಾ ಬರೋದು?
ಹ್ಞೂ, ಹೇಳಿದಿ ಬರ್ತೀನ ನಾ ಮಧ್ಯಾಹ್ನ.
ಹ್ಞೂ, ಇದು ಡಬ್ಬಿ ತರಬೇಕು, ಡಬ್ಬಿ ಹಾಕೊಂಬೇಕು, ಮುರ್ತೈತಿಲ್ಲ.
ಏನು
ಉಂಡೆ ಕಚ್ಚಿಕಾಯಿ.
ಕರ್ಚಿಕಾಯಿ.
ತಂದಿಲ್ಲ ವರ ಡಬ್ಬಿ. ಏನು ಮಾಡ್ರಿ ಬೇವ?
ಚಪಾತಿ ಎಷ್ಟು?
ಹ್ಞೂ ಚಪಾತಿ ಮಾಡಿ.
ಚಪಾತಿ ಅನ್ನ ಸಾರು. ಹ್ಞೂ, ಏಸದ. ಹಾಂ, ಮತ್ತು ಮಾಮನ ತಿನ್ನೋಲ್ಲ ಅಂತ ತಡೆ ಮಾಡೇನಿ, ನಾವು ತಿನ್ನಲ್ಲ.
ನಾನು ಒಂದು ಅಥವಾ ಎರಡು ಅಷ್ಟು ತಿನ್ನೋದು.
ಹ್ಞೂ.
ಎಲ್ಲದು ಓ
ಯಾಕ ಗಿಡವು ದೊಡ್ಡದ ಬೀಳಕತೈತಿ.
ಹಂಗೆ ಇವತ್ತು
ನೀವ ನೋಡ.
ನೀನು ಮಳೆಗೈತಿ, ದೊಡ್ಡ ಮಳೆ ನೀನೆ.
ಇವತ್ತು ಬೆಳಗದತನ ಇಲ್ಲ,
ಹ್ಞೂ.
ಹ್ಮ್
ಹಂಗ ಹೋಗೋಣ ನಡಿ. ಯಾವಾಗ ಹೋಗೋಣ?
ನೋಡಿ, ಇಷ್ಟು ಕೊಂಡ ಬೀಳಕತೈತಿ.
ಹ್ಮ್ ಹ್ಮ್ ಹಿಂಗ ಬೆಳಗದತ್ತಿ ಇವತ್ತು?
ಹ್ಮ್
ಹಂಗಾರ ನಾವು ನೋಡಿ ನೋಡಿ, ನಾವು ಒಂದ್ ವರ್ಷ ನೋಡೇ ಇಲ್ಲ.
ಬೈಕ್ ಇಲ್ಲ.
ಬೈಕ್ ಬರತ್ತಲ್ಲ ಈಗ.
ಹ್ಮ್
ಉಮ್ಮ ಹೆಂಗ್ ಹೋಗೋದು? ನಡ್ಕೊಂತ ಹೋಗೋದು ಲೇಟ್ ಆಗುತ್ತ ನಡ್ಕೊಂತ ಹೋದ್ರ.
ಹ್ಮ್ ಜಗ್ಗಿ ಹುಳಾಗೈತಿ.
ಊಟ ಮಾಡ್ತೀನಿ ತಡಿ, ಹಸುಗೈತಿ. ಅರವಿಂದ್ ಊಟ ಮಾಡ್ಬಾ. ಅರವಿಂದ್ ಎಲ್ಲಿ ಹೋಗ್ ನೋಡ್ ಕರಿ, ಊಟ ಉಣ್ಲಿ.
ಕರಿಬೇವು ಕೊತ್ತಂಬರಿ ಒಬ್ಬಟ್ಟೆ ನಿಮಗೆ ಕುಟು.
ಹ್ಞೂ ನಾಲ್ಕೈದು ಅಷ್ಟು ಅದಾವ ಬೇ ಚಪಾತಿ.
ಅಷ್ಟು ತಡ ಮಾಡಿದ್ವ ನೀವು ತಿನ್ನು, ಅಷ್ಟು ತಿನ್ನು.
ನಾವು ಎರಡು ತಿಂತೀನಿ ಅಷ್ಟ.
ನಿನ್ನ ಮಗ ಹೋಗ್ಕೊಡು.
ಚಪಾತಿ ಚಪಾತಿ ಚಪಾತಿ.
ಅರವಿಂದ್ ಚಪಾತಿ ತಿನ್ನು. ಬಟ್ಟಿಕಾಯಿ ಪಲ್ಯ ಮಾ ಪಲ್ಯ ಮಾಡ್ರಿನ?
ಹ್ಞೂ.
ಸಣ್ಣ ಸಣ್ಣ ಬಟ್ಟಿಕಾಯಿ ಏನು ಕಟ್ ಮಾಡಿ ಮಾಡ್ದಂಗೆ ಅದಿರಲ್ಲ.
ಹ್ಞೂ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಬಟ್ಟಿಕಾಯಿ ಪಲ್ಯ ಮಾಡ್ಯಾರ ನೋಡ್ರಿ ನಮ್ಮವ್ವ. ಮೊಸರು ಐತೆನ? ಅರುಣ್ ಊಟ ಮಾಡ್ಬಾ. ನೋಡಿಲ್ಲಿ ಡಿಫ್ರೆಂಟ್ ಪಲ್ಯ ಮಾಡ್ಯಾರ ಅಜ್ಜಿ, ನೋಡಿರಿ
ಏನಿದ?
ಬಟ್ಟಿಕಾಯಿ ಪಲ್ಯ. ಓ ನೀನೊಂದು ಪ್ಲೇಟ್ ತೊಂಬೋಗಿ ಹಾಕ್ತೀನಿ.
ಖಾರ ಐತ್ಯಾ? ಖಾರ ಐತ್ಯಾ?
ಹ್ಞೂ ಹೆಂಗೈತ್ರಿ ನಿನ್ ಪಲ್ಯ?
ಚಲೋ ಐತಿ.
ಚಲೋ ಐತಿ.
ಚಂದ
ಹೊರಕು ಏನು?
ಬಬ್ಲಾದಿ ಹೋಗಿದ್ನ?
ಹ್ಞೂ, ಹೋಗಿ ಬಂದ್ನಲ್ಲ.
ಮತ್ತೆ ಹೋಗಂಗಿಲ್ಲ.
ಬೊಬಲಾರಿಗೆ ಹೋಗಿ ಚಿಂಚಲಿ ಚಿಂಚಲಿ ಮಾಯಮ್ಮ ಹೋಗಿ ಬಂದಾರ.
ಬಬಲಾದಿಗೆ, ಚಿಂಚಲಿಗೆ.
ಚಿಂಚ್ಲಿ ಮಾಯ ಬೈಕಿನ ಮ್ಯಾಗ.
ಹ್ಞೂ
ಹ್ಞೂ.
ಹತ್ತು ಗಂಟೆಗೆ ಹೋಗ್ಯಾರ ಇಲ್ಲಿ.
ಹಾಂ,
ಸಂಜೆ ಎಂಟು ಗಂಟೆಗೆ ಬಂದಾರ.
ಬೈಕಿನ ಮ್ಯಾಗ ಹೋಗಿ ಬೈಕಿನಾಗ ಬಂದ್ರ ಎರಡು ದೂರ ಐತಿನ?
ಹ್ಞೂ
ಗಂಟೆ ಒಂಬತ್ತು ಹತ್ತು ಗಂಟೆ.
ಎಂಟು ಗಂಟೆಗೆ
ಒಂಬತ್ತು ಗಂಟೆಗೆ ಇನ್ನು ಹತ್ತು ನಿಮಿಷ ಇತ್ತು ನೋಡು ಬಂದಾರ.
ಎಸ್, ಈಗ ನೋಡ್ರಿ ಹಸ್ಬೆಂಡ್ ಬಂದರು, ಕಮ್ತಿಗೆ ಹೋಗಿದ್ರಂತ ಗಾನಕ್ಕೆ ಎಣ್ಣೆ ಹಾಕ್ಸ್ಕೊಂಬರಾಕ ಅಂತೇಳಿ, ಒಳ್ಳೆ ಎಣ್ಣೆ ಅಂದ್ರೆ ಕುಷ್ಬಿ ಎಣ್ಣೆ ಹಾಕ್ಸ್ಕೊಂಬರಾಕ ಅಂತೇಳಿ. ನಾವು ಕುಷ್ಬಿ ಎಣ್ಣೆನ ತಿನ್ನೋದು. ಸೊ ಊರಿಗೆ ಬಂದರು ಅಂತಂದ್ರೆ ಐದೈದು ಲೀಟ್ರಿನೂ ಎರಡು ಬಾಟಲ್ ಕಮ್ತಿಗೆ ಹೋಗಿ ಹಾಕ್ಸ್ಕೊಂಬಂದ್ಬಿಡ್ತಾರೆ. ಸೊ ಹತ್ತು ಲೀಟ್ರ್ ಹಾಕ್ಸ್ಕೊಂಬಂದಾರ ಈಗ.
ತಿನ್ರಿ ಅವ ನೀವ, ನನಗೇನು ಬೇಕಾಗಿಲ್ಲ ಅದು. ಅರೆ ಹಂಗ ಅನ್ನೋದು ಜಾಕೆಟ್ ಕಳ್ದು ಹೋಗಿದ್ದು
ಹ್ಞೂ
ಹ್ಞೂ ತಗೋ.
ಬ್ಯಾಗ್ನಾಗ ಇಡೋದನ್ನ.
ಹಂಗಿಲ್ಲ.
ಹ್ಞೂ ಕೊಡಿದನ ಹಲ್ಲು ತುಳಿಸ್ತಾ ಇದಕ್ಕೆ ಕೊಡು.
ಅದು ಮಾಮ ಕೊಡು. ಹ್ಞೂ, ಅಲ್ಲ, ನಿನ್ನೆ ರೊಟ್ಟಿ ತಿನ್ಸ್ಕೊಟ್ಟಿಲ್ಲ.
ನನಗ ಮಾಮ.
ತಗೋ.
ಏನು?
ಹಾಕು.
ಹ್ಞೂ ಹ್ಞೂ
ಇದ್ರ ಮ್ಯಾಗ ಹಾಕ್ತಿರ್ಲಿ, ಕೈಯಾಗ ತಗೋಬಾರ್ದು. ಕೈಯಾಗ ತಗೋಬಾರ್ದು, ನೀನ ತಗೋ, ನೀನ ತಗೋ ಹಾಗಾರ.
ಆ ಇವಕ್ಕೆ ಏಟ್ ಕೊಟ್ಟೆ ಮಾಮ?
ಹ್ಞೂ
ಅಕ್ಕಿ ಎಣ್ಣಿಗೆ ಏಟ್ ಕೊಟ್ಟೆ?
ಇವನಿಗೆ ನೂರು ರೂಪಾಯಿ.
ಏ, ಉಪ್ಪು ಬೇಡ.
ಏ ನೂರ ಅಲ್ಲಿ ನೂರ ಐವತ್ತು
ಹ್ಞೂ
ಮಾಮ ಮಾಮ, ಇದು ಸೈಲ್ ನೋಡಿದ್ವು.
ರೂಪಾಯಿ, ನೂರ ಎಂಬತ್ತು ರೂಪಾಯಿ.
ಸರಿ.
ಇಲ್ಲಿ ಊರ ಬರ್ತಾರಲ್ಲ ಹಂಗ ಇಲ್ಲಿದು.
ಹೌದಾ? ಏನಪ್ಪ?
ಕಾಯ್ ಐತೆನಾ? ಇನ್ನೂ ಯೆಲ್ಲೋ ಕಲರ್ ಇರ್ಬೇಕದು, ಕ್ರೀಮ್ ಕಲರ್ ಐತಿ.
ಹ್ಞೂ
ಇನ್ನ ಕಪ್ಪು ಐತಿದ.
ತಗೊಂಬರ್ರಿ ಉಪ್ಪು.
ದಿಡುಗ್ ಬೀಳಾಕಂತಂತ.
ಕೊಡು ಮಾಮ, ಕೊಡು ಮಾಮ ಕೊಡು.
ಹಾಂ, ದಿಡುಗ್ ದಿಡುಗ್ ಹೋಗ್ಬರು ಬರ್ರಿ.
ಹ್ಞೂ
ಬೇದಿಲ್ಲ.
ಹೇ ನಾಯಕ್ ಬೇಲಿ ನೀನು
ತಗೋ.
ಸಣ್ಣ ಜಾರ್ ಬಿತ್ತದ ಬೇದಿಲ್ಲಿ.
ಬೇರೆ ನನಗೆ ಫೇವ್ರೇಟ್, ನಾನು ಅಲ್ಲಿ ಅಂದಿ ನಾನು.
ಹಾ.
ಸ್ವೀಟ್ ಕಮ್ಮಿ ಆಯ್ತದ.
ಸ್ವೀಟ್ ಕಮ್ಮಿ ಆಯ್ತು ಮಾಮ.
ಹೌದು,
ಹೋಗೋಣ ಬಾ.
ಓ ಹೋಗುನು ಹೋಗುನು.
ಐ ಒಳ್ಳೆ ತಂದೀನಿ.